<laughs> ಛಲ, ಗೆಲ್ಲಬೇಕು, ಗೆಲ್ಲಲೇಬೇಕೆಂಬ ಛಲ. ಗೆದ್ದರೆ ನಾಯಕ, ಸೋತರೆ ಮಾರ್ಗದರ್ಶಕ ಎಂಬ ನುಡಿ ನನಗೆ ಅರ್ಥವಾದಾಗ ಎಚ್ಚೆತ್ತು ಬೆಚ್ಚಿ ನಿಂತು ಕ್ರೂರ ಮೃಗದ ರೀತಿ ಗೆಲುವಿನ ಓಟಕ್ಕೆ ನಿಂತವನೇ ಈ ಮಾರ್ತಾಂಡ. ಒಂದು ಕಾಲದಲ್ಲಿ ಲಗಾಮಿಲ್ಲದ ಹುಚ್ಚು ಕುದುರೆಯಂತೆ ಬದುಕು ಸಾಗಿಸಿದ ನಾನು ಇದರಿಂದ ಬಂದು ಒಕ್ಕರಿಸಿ ಬಡತನಕ್ಕೆ ದಿಕ್ಕು ತೋಚದೆ ಹೋದಾಗ ನನ್ನ ಬದುಕಿನ ಭದ್ರತೆಗೆ ನಾ ಕಂಡುಕೊಂಡ ಮಾರ್ಗವೇ ಬಡ್ಡಿಗೆ ದುಡ್ಡು ಕೊಟ್ಟು ದುಪ್ಪಟ್ಟು ಮಾಡುವ ವಿಧಾನ. ನಿದ್ದೆ ಗಣ್ಣಿನಲ್ಲಿ ಬಂದು ಕೇಳಿದರು ಯಾವುದೇ ಆಧಾರವಿಲ್ಲದೆ ಸರಾರವಾಗಿ ಸಾಲದ ರೂಪದಲ್ಲಿ ಹಣ ಕೊಡ್ತೀನಿ. ಕೆಲವರು ನನ್ನ ಮೇಲಿನ ಭಯಕ್ಕೆ ಬಡ್ಡಿ ಅಸಲು ಸರಿಯಾಗಿ ಕೊಟ್ಟು ಕೈ ಮುಗಿದು ಹೋಗ್ತಾನೇ ಇರ್ತಾರೆ. ಇನ್ನು ಇನ್ನು ಕೆಲವರು ಬಾಲ ಬಿಚ್ಚೋಕೆ ನೋಡ್ತಾರೆ. ಅಂತವರ ಬಾಲಕಲ್ಲ, ದೇಹಕ್ಕೆ ಬೇಕಾದರೂ ಬೆಂಕಿ ಹಚ್ಚೋ ಸಾಮರ್ಥ್ಯ ನನಗಿದೆ. ನನ್ನ ಇಬ್ಬರು ರಣಕಳಿಗಳಂತ ಪುತ್ರ ರತ್ನರು ನನ್ನ ವ್ಯವಹಾರಕ್ಕೆ ಮತ್ತಷ್ಟು ಪುಷ್ಟಿ ಕೊಟ್ಟು ನನ್ನ ವ್ಯವಹಾರವನ್ನು ಬೆಳೆಸ್ತಾನೇ ಇದ್ದಾರೆ. ಅಂದಾಗ ಇಲ್ಲಿ ನಾನೇ ಭೂಪ. ಆಸ್ತಿಗಾಗಿ, ಹಣಕ್ಕಾಗಿ ಯಾವ ಮಟ್ಟಕ್ಕೆ ಬೇಕಾದರೂ ಇಳಿಯುವ ಗಟ್ಟಿ ಮನಸ್ಸು ನಾವು ತಂದೆ ಮಕ್ಕಳದು. ಆದರೂ ಈ ಮಾರ್ತಾಂಡನ ಮನಸ್ಸಿಗೆ ಸಮಾಧಾನವೇ ಇಲ್ಲ. ಸಮಾಧಾನ ಆಗಬೇಕಾದ್ರೆ ನನ್ನ ಹೆಂಡತಿಯ ಅಣ್ಣನ ಮಗಳು ಅಪೂರ್ವ ನನ್ನ ಮನೆಯ ಸೊಸೆಯಾಗ್ಬೇಕು. ಆ ಮೂಲಕ ಅವಳಪ್ಪ ಅನಂತಯ್ಯನ ಪೂರ್ತಿ ಆಸ್ತಿ ನನ್ನ ಕೈವಶವಾಗಬೇಕು. ಇದರಿಂದ ಈ ಮಾರ್ತಾಂಡನ ವೈಭವಕ್ಕೆ ಮತ್ತಷ್ಟು ಮೆರುಗು ಬರಬೇಕು. ಅದಕ್ಕೆ ಚತುರುಪಾಯಿ ಮಾಡಿಯಾದರೂ ಆ ಅಪೂರ್ವ ಎಂಬ ಚೆಲುವಿಯ ಚಿತ್ತವನ್ನು ಸೆಳೆಯಲು ನನ್ನ ಹಿರಿಯ ಮಗ ಕೌಟಲ್ಯ ಕಾರ್ಯಮಗ್ನನಾಗಿದ್ದಾನೆ. ಅವನ ಕಾರ್ಯದಲ್ಲಿ ಏನಾದರೂ ವಿಘ್ನ ಉಂಟಾದರೆ ಇದನಲ್ಲ ಮತ್ತೊಬ್ಬ ಕಿರಿಯ ಮಗ ಅವನು ತಿರುಗು ಬಿದ್ರೆ ಯಾರಿಗೂ ಉಳಿಗಾಲವೇ ಇಲ್ಲ. ಹೀಗೆಲ್ಲ ಇರುವಾಗ ನನ್ನ ಕೆಲಸ ಏನಂದ್ರೆ ಕುಡಿದು ತಿಂದು ಆರಾಮಾಗಿ ಜೀವನ ಕಳೆಯೋದು.